Welcome to our YouTube channel. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಳೆ ಕೆಲವರಿಗೆ ನೀರು, ಆದರೆ ಕೆಲವರಿಗೆ ಅದು ನೆನಪು, ಕನಸು ಮತ್ತು ಕಳೆದುಕೊಂಡ ಪ್ರೀತಿಯ ಧ್ವನಿ. ಈ ಹುಡುಗಿಯ ಹೆಸರು ಜಾನು. ಮಳೆಯಾಗ್ತಿದ್ರೆ ಅವಳ ಹೃದಯ ಹಳೆಯ ಕತೆಗಳನ್ನು ನೆನಪಿಸಿಕೊಳ್ಳುತ್ತೆ.
ಜಾನು, ಮಳೆ ಅಂದ್ರೆ ದೇವರ ಆಶೀರ್ವಾದ.
ಅಪ್ಪ, ಮಣ್ಣು ಯಾಕೆ ಇಷ್ಟೊಂದು ನಗ್ತಿದೆ?
ಮಳೆ ಬಿದ್ದಾಗ ಮಣ್ಣು ಜೀವಂತವಾಗುತ್ತೆ ಮಗು.
ಅಪ್ಪನ ಪ್ರೀತಿ ಮಳೆಯಂತಿತ್ತು, ಮೌನವಾಗಿತ್ತು, ಆದರೆ ತುಂಬ ಗಟ್ಟಿಯಾಗಿತ್ತು. ಹಳೆಯ ಆ ದಿನಗಳು ಜಾನುವಿನನ್ನು ಕಾಡುತ್ತಾ ಇತ್ತು. ಆದರೆ ಮಳೆ ಎಲ್ಲವನ್ನೂ ತರಲ್ಲ, ಕೆಲವೊಮ್ಮೆ ಅದು ಕಳೆದುಕೊಂಡವರನ್ನು ನೆನಪಿಸುತ್ತೆ.
ಅಮ್ಮ, ಅಪ್ಪ ಈಗ ಎಲ್ಲಿದ್ದಾರೆ? ಪ್ರತಿ ಮಳೆಯ ಹನಿಯಲ್ಲೂ ಅವರು ನಿನ್ನ ಜೊತೆ ಇದ್ದಾರೆ ಜಾನು.
ಊರಿಗೆ ಹೊಸಬನಾಗಿ ಬಂದಿದ್ದ ರವಿ.
ಶೇಖರ್ ಅಂದ್ರೆ ಮಣ್ಣಿನ ಮನುಷ್ಯ ಅಂತ ಕೇಳಿದ್ದೇನೆ.
ಅವರು ನನ್ನ ಅಪ್ಪ.
ಜಾನು, ನೀನು ದೊಡ್ಡವಳಾದಾಗ ಮಳೆಯಂತೆ ಯಾರ ಬದುಕಿಗೂ ಆಸರೆಯಾಗು.
ಮಳೆ ನಿಂತಿತ್ತು, ಆದರೆ ಜಾನುವಿನ ಕನಸು ಶುರುವಾಗಿತ್ತು. ಮಳೆ ಬಿದ್ದಾಗಲೆಲ್ಲ ಜಾನು ನಗುತ್ತಾಳೆ, ಏಕೆಂದರೆ ಅವಳ ಅಪ್ಪ ಇನ್ನೂ ಅವಳ ಜೊತೆ ನಡೆಯುತ್ತಿದ್ದಾರೆ.